ಸ್ವಲ್ಪ ನಿಲ್ಲಿ ರಮೇಶ್.
ಯಾರಿವರು? ಪರಿಚಯ ಇಲ್ವಲ್ಲ.
ನಾನು ರಮೇಶ್, ನಿಮ್ಮ ಕ್ಲಾಸ್ಮೇಟ್.
ನೆನಪು ಬರ್ತಿಲ್ಲ. ನಿಮ್ಮ ಹೆಸರು?
ಭಾಗೀರಥಿ. ನಾವಿಬ್ಬರು ಒಂದೇ ಬಸ್ನಲ್ಲಿ ಕಾಲೇಜಿಗೆ ಹೋಗಿ ಬರ್ತಿದ್ದೇವಲ್ಲ.
ಓ, ಈಗ ನೆನಪಾಯ್ತು. ನೀವು ತುಂಬ ಬದಲಾಗಿದ್ದೀರಿ. ನೀವಿಲ್ಲಿ?
ನನ್ನ ಗಂಡನ ಮನೆ ಇಲ್ಲೇ ಇರೋದು.
ತೆಳ್ಳಗೆ ಬೆಳ್ಳಗೆ ಇದ್ದ ನೀವು ಈಗ ಗುರುತು ಸಿಗಲ್ಲ ಬಿಡಿ. ಇವರು ನಿಮ್ಮ ಮಗುನಾ?
ಹೌದು ರಮೇಶ್, ಇಬ್ಬರು ಮಕ್ಕಳಿದ್ದಾರೆ. ಒಬ್ಬ ಬಂದಿಲ್ಲ, ಒಬ್ಬಳು ಇವಳು ಮಾತ್ರ ನನ್ನ ಜೊತೆಲಿ ಬಂದಿದ್ದಾಳೆ. ನೀವಿಲ್ಲಿ?
ನನಗಿಲ್ಲೇ ಕೆಲಸ, ತಹಸೀಲ್ದಾರ್ ಆಗಿದ್ದೇನೆ.
ಹೌದೇ? ನೀವು ಇಂತಹ ಅಧಿಕಾರಿ ಆಗ್ತೇನೆಂದು ತಿಳಿದಿರಲಿಲ್ಲ.
ಹೌದು, ನೀವು ಆಗ ದೊಡ್ಡವರ ಮನೆಯ ಮಕ್ಕಳೊಂದಿಗೆ ಓಡಾಡ್ತಿದ್ದೀರಿ, ನನ್ನನ್ನು ಕಡೆಗಣಿಸಿದ್ದೀರಿ.
ಅದೊಂದು ಕಾಲ. ಅಂದಾಗೆ ನಿಮ್ಮ ಮದುವೆ?
ಇನ್ನೂ ಅದಕ್ಕೆ ಕಾಲ ಕೂಡಿ ಬಂದಿಲ್ಲ.
ಬನ್ನಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋಣ. ಹೌದು, ನಾನು ರಮೇಶನನ್ನು ಕಡೆಗಣಿಸಿದ್ದೆ. ಆದರೆ ನಾನೀಗ ಅವರ ಸ್ಥಿತಿ ಏನು, ನನ್ನ ಸ್ಥಿತಿ ಏನು, ಎಲ್ಲ ಹಣೆ ಬರ. ಬನ್ನಿ ಸರ್, ಹೋಗೋಣ. ನೋಡಿದ್ರಲ್ಲ, ಇಂತಹ ಕಥೆಗಳನ್ನು ನೋಡಲು ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ನಿಮಗೆಲ್ಲರಿಗೂ ಧನ್ಯವಾದ.